ಕಡಕ್ ರೊಟ್ಟಿ ಮುರ್ಕೊಂಡು ಅದ್ರ ಮ್ಯಾಲೆ ಮಸ್ತ್ ಬಿಸಿ ಬಿಸಿ ಖಾರಬ್ಯಾಳಿ ಮತ್ತು ತುಪ್ಪ ಹಾಕ್ಕೊಂಡು ಉಳ್ಳಾಗಡ್ಡಿ, ಸೌತೆಕಾಯಿ, ಹುರಿದ ಶೇಂಗಾ ಮತ್ತು ಉಪ್ಪಿನಕಾಯಿ ಜೋಡಿ ಮಸ್ತ್ ಬಿಸಿ ಬಿಸಿ ಊಟ ಮಾಡಿದ್ರ ಹಾ ಏನು ಕೇಳ್ತೀರಿ. ಇವತ್ತಿನ ರೆಸಿಪಿ ನಮ್ಮ Uttara Karnataka Special ಖಾರಬ್ಯಾಳಿ. ಬರೇ ರೊಟ್ಟಿ ಮತ್ತು ಚಪಾತಿ ಜೋಡಿ ಅಷ್ಟೇ ಅಲ್ದ ಬಿಸಿ ಬಿಸಿ ರೈಸ್ ಜೋಡಿನೂ ತಿನ್ನಕ್ಕೆ ಭಾಳ ಚಲೋ ಆಗ್ತೈತಿ. ಮೊದಲ ಕುಕ್ಕರ್ನಾಗ ಒಂದು ಕಪ್ಪಷ್ಟು ತೊಗರಿ ಬೇಳೆನ ಮೆತ್ತಗೆ ಬೇಯಿಸಿಟ್ಕೋರಿ. ಅದು ಇನ್ನೂ ಬಿಸಿ ಇದ್ದಾಗನ ಕುಕ್ಕರ್ ಮುಚ್ಚಳ ತೆಗೆದ್ಬಿಟ್ಟು ಇದ್ರಾಗ ಸಣ್ಣಂಗೆ ಕಟ್ ಮಾಡಿದ ಸ್ವಲ್ಪ ಪಾಲಕ್ ಮತ್ತು ಸಣ್ಣಂಗೆ ಕಟ್ ಮಾಡಿದ ಹುಂಚಿಕಾಯಿ ಸೊಪ್ಪು ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡಿ ಮತ್ತು ಅದನ್ನು ಮುಚ್ಚಿಡ್ರಿ. ಈ ಕಡೆ ಒಂದು ಬೊಗಾಣಿ ಬಿಸಿ ಮಾಡಕ್ಕಿಟ್ಟು ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ, ಒನ್ ಟೀ ಸ್ಪೂನಷ್ಟು ಸಾಸಿವೆ, ಒನ್ ಟೀ ಸ್ಪೂನಷ್ಟು ಜೀರಿಗೆ, ಕರಿಬೇವು, ಸಣ್ಣಂಗೆ ಕಟ್ ಮಾಡಿದ ಒಂದು ದೊಡ್ಡ ಉಳ್ಳಾಗಡ್ಡಿ ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕ್ರಿ. ಹೈ ಫ್ಲೇಮ್ನಾಗ ಉಳ್ಳಾಗಡ್ಡಿನ ಮೆತ್ತಗಾಗೋತನ ಚಲೋ ತಂಗೆ ಹುರಿಬೇಕು. ಆಮೇಲೆ ಜಜ್ಜಿದ ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡಿರಿ. ಕಟ್ ಮಾಡಿದ ಎರಡು ಟೊಮೆಟೊ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಎರಡು ಟೀ ಸ್ಪೂನಷ್ಟು ಖಾರ ಪುಡಿ, ಎರಡು ಟೀ ಸ್ಪೂನಷ್ಟು ನಮ್ಮ Uttara Karnataka Special ಮಸಾಲೆ ಖಾರ ಮತ್ತು ಸ್ವಲ್ಪ ಬೆಲ್ಲ ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂತ ಇದನ್ನು ಬೇಯಿಸ್ರಿ. ಟೊಮೆಟೊ ಫುಲ್ ಮೆತ್ತಗೆ ಬೆಂದ ಮೇಲೆ ಹುಣಸೆಹಣ್ಣಿನ ರಸ ಹಾಕಿ ಮತ್ತು ಸ್ವಲ್ಪ ನೀರು ಹಾಕ್ರಿ. ಒನ್ ಟೀ ಸ್ಪೂನಷ್ಟು ಜೋಳದ ಹಿಟ್ಟಿನಾಗ ಸ್ವಲ್ಪ ನೀರು ಹಾಕಿ ಅದನ್ನು ಗಂಟಾಗ್ಲಾರ್ದಂಗೆ ಚಲೋ ತಂಗೆ ಮಿಕ್ಸ್ ಮಾಡಿ ಅದನ್ನು ನೀರಾಗ ಹಾಕ್ರಿ. ಒನ್ ಟೇಬಲ್ ಸ್ಪೂನಷ್ಟು ಹುರಿದಿದ್ದ ಶೇಂಗಾ ಪುಡಿ ಹಾಕಿ ಒಂದು ಎರಡು ನಿಮಿಷದನ್ನ ಚಂದಂಗೆ ಕುದಿಸ್ರಿ. ಖಾರಬ್ಯಾಳಿ ನಿಮ್ಗೆ ಎಷ್ಟು ಗಟ್ಟಿ ತಿಳಿಬೇಕಂತೇಳಿ ನೋಡ್ಕೊಂಡು ಅದರ ಪ್ರಕಾರ ನೀವು ನೀರನ್ನ ಹೆಚ್ಚು ಕಡಿಮೆ ಹಾಕೋಬೋದು. ಈ ಕಡೆ ಬ್ಯಾಳಿನ ಕಡ್ಗೋಲ್ಲಿ ಚಂದಂಗೆ ಮುಗುಚ್ಬಿಟ್ಟು ಮೆತ್ತಗೆ ಮಾಡಿದ್ದನ್ನು ಖಾರಬ್ಯಾಳಿ ಒಳಗೆ ಹಾಕಬೇಕು. ಅವಶ್ಯಕತೆ ಬಿದ್ದರೆ ಇನ್ನೂ ಸ್ವಲ್ಪ ನೀರು ಹಾಕಿ ಮೂರ್ನಾಲ್ಕು ನಿಮಿಷದನ್ನ ಚಲೋ ತಂಗೆ ಕುದಿಸ್ರಿ. ಈ ಖಾರಬ್ಯಾಳಿ ಭಾಳ ಗಟ್ಟಿನೂ ಇರಬಾರ್ದು, ಭಾಳ ಅಳ್ಕನೂ ಇರಬಾರ್ದು. ಈಗ ಮಸ್ತ್ ಬಿಸಿ ಬಿಸಿ ಖಾರಬ್ಯಾಳಿ ರೆಡಿ.